ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ ಹೆಲ್ದಿಯಾದ ಟೇಸ್ಟಿಯಾದ ಗಂಜಿಯ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಗಂಜಿ ರೆಸಿಪಿ ಅಂತ ಆಗಲೇ ಹೇಳಿದೆ. ಈ ಗಂಜಿ ರೆಸಿಪಿ ಮಾಡ್ಕೊಳ್ಳೋದಕ್ಕೆ ನಾನು ಫಸ್ಟ್ಗೆ ಇಲ್ಲಿ ಹುರುಳಿಯನ್ನು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹುರುಳಿಯನ್ನು ತೊಗೊಂಡು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ತೊಳಿರಿ. ಒಂದು 3ರಿಂದ 4 ಸರಿ ಈ ಥರ ಕೈಯಿಂದ ಕಿವುಚಿ ಈ ಹುರುಳಿಯನ್ನು ತೊಳ್ಕೊಬೇಕಾಗತ್ತೆ. ಆ ನಂತರ ಇದಕ್ಕೆ ನಾವು ಇದನ್ನು ಒಂದು ಜಾಲರೆಗೆ ಹಾಕಿ ನೀರನ್ನೆಲ್ಲ ಶೋಧಿಸ್ಕೋಬೇಕು. ಈ ರೀತಿ ನೀರನ್ನೆಲ್ಲ ಶೋಧಿಸ್ಕೊಂಡಾದ ನಂತರ ಇದನ್ನು ಒಂದು ಬಟ್ಟೆ ಮೇಲೆ ಒಣಗಾಕಬೇಕು. ಬಟ್ಟೆ ಮೇಲೆ ಒಣಗಾಕಿ ಇದನ್ನು ನೀಟಾಗಿ ಇದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗೋ ತನಕ ನಾವು ಇದನ್ನು ಒಣಗಿಸ್ಕೋಬೇಕು. ನೆನೆಸೋ ಎಲ್ಲ ಅವಶ್ಯಕತೆ ಇಲ್ಲ, ಸುಮ್ಮನೆ ಅದನ್ನು ತೊಳ್ಕೊಂಡ್ರೆ ಸಾಕು. ಯಾಕಂದರೆ ಉರುಳಿಗೆಲ್ಲ ಪೌಡ್ರು ಮಣ್ಣು ಎಲ್ಲ ಇರುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ತೊಳ್ಕೊಬೇಕಷ್ಟೇ. ತೊಳೆದ್ಬಿಟ್ಟು ತಕ್ಷಣವೇ ಇದನ್ನು ಒಂದು ಬಟ್ಟೆ ಮೇಲೆ ಹಾಕಿ ನೀಟಾಗಿ ಹರಡಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಒಣಗಿದೆ. ಬಿಸಿಲಲ್ಲೂ ಕೂಡ ನೀವು ಒಣಗಿಸ್ಕೋಬೋದು, ನೆರಳಲ್ಲಾದರೂ ಫ್ಯಾನ್ ಕೆಳಗಡೆ ಒಣಗಿಸ್ಕೋಬೋದು. ಇವಾಗ ಚೆನ್ನಾಗಿ ಅದೆಲ್ಲ ಒಣಗಿದೆ. ಇವಾಗ ಒಂದು ಬಾಣಲೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ತೊಳೆದು ಒಣಗಿಸಿಟ್ಕೊಂಡಿರೋಂಥ ಹುರುಳಿಯನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರಿಬೇಕು. ಕಲರ್ ಚೇಂಜ್ ಆಗಬೇಕು, ಹಾಗೆ ಹುರುಳಿ ಉಬ್ಬಿ ಬರಬೇಕು, ಹಾಗೆ ಈ ಥರ ಚಿಟಪಟ ಅಂತ ಬರಬೇಕು, ಸಿಡಿಬೇಕು ಈ ಥರ ಹುರುಳಿ. ನೋಡಿ ಇಲ್ಲಿ ನೋಡ್ಬೋದು ನೀವು, ಈ ರೀತಿಯಾಗಿ ಹುರುಳಿ ಸಿಡಿಬೇಕು. ಆ ರೀತಿಯಾಗಿ ನಾವು ಹುರುಳಿಯನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಇವಾಗ ಹುರಿದಿದ್ದಾಗಿದೆ, ಇದನ್ನು ಒಂದು ಸೈಡ್ಗೆ ಇಟ್ಕೊಂಡು ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ತಣ್ಣಗಾಗಿದೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಎಷ್ಟು ನೈಸ್ಗಾಗುತ್ತೆ ಅಷ್ಟು ನೈಸಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ಳಿ. ಇವಾಗ ಪೌಡ್ರ್ ಆಗಿದೆ. ಇದನ್ನು ಒಂದು ಜರಡಿಗೆ ಹಾಕಿ ಜರಡಿಯಿಂದ ಇದನ್ನು ಜರಡಿ ಮಾಡ್ಕೊಳ್ಳೋಣ. ನೈಸ್ ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಈ ರೀತಿ ನೈಸಾಗಿ ಪೌಡ್ರನ್ನ ರೆಡಿ ಮಾಡಿಕೊಂಡು ಈ ಪೌಡ್ರನ್ನ ನೀವು ಬಾಟಲಲ್ಲಿ ತುಂಬಿಟ್ಟು ನೀವು ಒಂದು 6-7 ತಿಂಗಳ ಕಾಲ ಬಳಸ್ಕೋಬೋದು. ತಿಂಗಳಿಗೊಂದ್ಸರಿ ಕೂಡ ನೀವು ಮಾಡ್ಕೋಬೋದು. ಇವಾಗ ಇದರಿಂದ ಒಂದು 3 ಸ್ಪೂನಷ್ಟು ಪುಡಿಯನ್ನು ಒಂದು ಬೌಲ್ಗೆ ಹಾಕಿ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಇದನ್ನು ಈ ರೀತಿ ಕಲಸಿ ಒಂದು ಸೈಡ್ಗೆ ಇಟ್ಕೋತಾ ಇದ್ದೀನಿ. ಇವಾಗ ಮತ್ತೆ ಒಂದು ಚಿಕ್ಕ ಪಾತ್ರೆನ ಸ್ಟವ್ ಮೇಲೆ ಇಟ್ಬಿಟ್ಟು ಅದಕ್ಕೆ ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಕಲಿಸ್ಕೊಳ್ಳೋದಕ್ಕೂ ಕೂಡ ದೊಡ್ಡ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಕಲಿಸ್ಕೊಂಡಿದ್ದೆ. ಇವಾಗ ಕುದೀತಾ ಇರುವಂಥ ನೀರಿಗೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂಥ ಹುರುಳಿ ಮಿಶ್ರಣನ ಹಾಕಿಬಿಟ್ಟು ಇದನ್ನು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಹುರುಳಿ ಹಿಟ್ಟಿದೆಯಲ್ಲ ಅದೆಲ್ಲ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರುಳಿಯನ್ನು ಬೇಯಿಸ್ಕೊಳ್ಳಿ. ಈ ಹುರುಳಿಯ ಹಿಟ್ಟನ್ನು ಬೇಯಿಸ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದಿದಾದ ನಂತರ ಇವಾಗ ಇದಕ್ಕೆ ನಾನು ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಹುರುಳಿ ಬೆಂದ ನಂತರನೇ ನಾವು ಬೆಲ್ಲನ ಹಾಕೋಬೇಕು. ಹುರುಳಿಯ ಪೌಡ್ರು ಬೆಂದ ನಂತರನೇ ನಾವು ಬೆಲ್ಲನ ಹಾಕೋಬೇಕು. ಬೆಲ್ಲ ಹಾಕಿದ್ಮೇಲೆ ಈ ರೀತಿ ಒಂದು ಗಂಜಿ ರೀತಿ ರೆಡಿಯಾಗುತ್ತೆ. ಈಗ ಸ್ಟವ್ನ ಆಫ್ ಮಾಡಿ ಇವಾಗ ಒಂದು ಲೋಟಕ್ಕೆ ರೆಡಿ ಮಾಡ್ಕೊಂಡಿರುವಂಥ ಹುರುಳಿ ಗಂಜಿ ಇದೆಯಲ್ಲ ಅದನ್ನು ಒಂದು ಅರ್ಧ ಲೋಟದಷ್ಟು ಗಂಜಿಯನ್ನು ಹಾಕ್ಕೊಂಡು ಹಾಗೆ ಇನ್ನು ಅರ್ಧ ಲೋಟದಷ್ಟು ಕಾಯಿಸಿ ಆರಿಸಿಟ್ಕೊಂಡಿರುವಂಥ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಷ್ಟೇ ಸುಸ್ತಿದ್ರೂ ಎಷ್ಟೇ ನಿಶಕ್ತಿ ಅಂತ ಅನ್ಸಿದ್ರು ಈ ಗಂಜಿ ಮಾಡಿಕೊಟ್ರೆ ಬೇಗನೆ ಸುಸ್ತು ಕಡಿಮೆ ಆಗುತ್ತೆ. ತುಂಬ ಹೆಲ್ದಿಯಾಗಿ ತುಂಬ ಟೇಸ್ಟಿಯಾಗಿದೆ. ಸುಸ್ತಷ್ಟೇ ಅಲ್ಲ, ದೇಹದ ತುಂಬ ಅನಾರೋಗ್ಯ ಸಮಸ್ಯೆಗಳಿಗೆ ಈ ಗಂಜಿ ಉಪಯೋಗ ಆಗುತ್ತೆ. ಖಂಡಿತವಾಗ್ಲೂ ಮನೇಲಿ ಒಂದು ಟ್ರೈ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.